ನೆರೆದಿರ್ತಕ್ಕಂಥ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಸೊಸೈಟಿಯ ಅಧ್ಯಕ್ಷರುಗಳೇ,
ನೀವು ಲೈವ್ ಮಾಡೋರು ಇದು ಮಾಡೋರು.
ಇವತ್ತು ಕೂಡಿದ ಉದ್ದೇಶ ತಮಗೆಲ್ಲ ಗೊತ್ತಿರುವಂಥದ್ದು. ನಾನಿದನ್ನ ಭಾಳ ದಿವಸದಿಂದ ಹೇಳ್ಕೊತಿದ್ದೆ, ಸಾಹುಕಾರಿಗೆ ಹೇಳ್ಕೊತಿದ್ದೆ, ಸ್ವಲ್ಪ ಪೈಲ್ವಾನ್ ಒಂದು ಸ್ವಲ್ಪ ಜಲ್ದಿ ತಯಾರು ಮಾಡ್ರಿ, ಒಂದಿಟ್ಟು ಕುಸ್ತಿ ಕುಸ್ತಿ ಆಗ್ತೈತಿ, ಪೈಲ್ವಾನ್ ಒಂದು ಸ್ವಲ್ಪ ಜಲ್ದಿ ತಯಾರು ಮಾಡ್ರಿ ಅಂತ ಹೇಳ್ಕೊತಿದ್ದೆ ನಾನು. ಆದ್ರೂ ಕಡೆಗೆ ಆಯ್ತು, ನಮ್ಮ ಆಸಂಗಿ ಬಸವನ ಕಕ್ಕ ನಮಗೆ ಭಾಳ ಆತ್ಮೀಯರು. ಯಾಕಂದ್ರೆ ನಾವು ಅವರ ಕೂಡಿ ಮೊದಲಿಂದನೂ ಒಂದು ಹತ್ತು ವರ್ಷ ಒಡನಾಟ ಇದ್ದೀವಿ. ಸ್ವಲ್ಪ ಇತ್ತಿತ್ತಲಾಗ ಅವರ ನಾವು ಸ್ವಲ್ಪ ದೂರ ಆಗಿದ್ದೀವಿ. ಅದಕ್ಕಂತಂದ್ರೆ ನಿಮಗೆಲ್ಲ ಗೊತ್ತಾಯ್ತು. ನಿನ್ನೆ ಸೌದಿ ಸಾಹೇಬ್ರು ಫೋನ್ ಮಾಡಿದ್ರು ನನಗೆ, ಏನಿಲ್ಲ ಅದು ಹಳೆ ಎತ್ತೈತಿ, ಅದು ಮತ್ತೆ ಜೋಡಾಕೈತಿ, ಏನು ತಲೆ ಕೆಡ್ಸ್ಕೊಬೇಡ, ಒಟ್ಟು ಹೊಡಿನೂ ತಗೋ ಅಂತ ಹೇಳ್ತಾನೆ ನನಗೆ. ಏನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಾವು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಯಾವ್ದಕ್ಕೂ ಅನ್ಸಾಕ್ ಹೋಗ್ಬೇಡ್ರಿ, ಏನು ಸಮಸ್ಯೆ ಇಲ್ಲ, ಒಟ್ಟು ನಾವು ನಿಮ್ಮ ಜೋಡಿ ಇರ್ತೀವಿ. ಇದನ್ನೊಂದು ನಮ್ಮದು ಇವತ್ತು ತಾವ ನಿಮ್ಮ ಆಸೆ ಇತ್ತು, ಏನಿತ್ತು, ಎರಡು ಜೋಡೆತ್ತು ಕೂಡ್ಬೇಕಾಗಿತ್ತು, ಹಿಡಿದು ಕೂಡು ಇದನ್ನಿತ್ತು, ಬರೀ ಬರ್ಬೇಕಾಗಿತ್ತು. ನಾ ಮೊದಲಿಂದ ಹೇಳ್ಕೊತಿದ್ದೆ, ಬರ್ಲಿ ಇಬ್ರು ಅಂತ ಹೇಳಿ, ನೀವು ಬರೀ ಇಬ್ರು ಬಂದು ಹೋಗ್ರಿ, ಅದ್ರ ರಿಸಲ್ಟ್ ನಮ್ಮ ಕಡೆ ಬಿಟ್ಟು ಬಿಡ್ರಿ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಏ ತಡ ಆದ್ರೂ ಇವತ್ತೆರಡು ಬಂದಾರ ನಮ್ಮ ಕಡೆ. ಇವತ್ತು ನಮ್ಮ ಪರಿಸ್ಥಿತಿ ನಮ್ಮ ತಾಲೂಕಿನ ನಿಮ್ಗೆ ಗೊತ್ತಾಯ್ತು. ಇವತ್ತು ಹೆಂಗಾಗೈತಪ್ಪ ಅಂತಂದ್ರೆ, ಇವತ್ತು ನಮಗೆಲ್ಲ ನೀವು ನೋಡ್ಕೋತಾ ಇದ್ದೀರಿ. ನೀವು ಈಗ ನೀವು ಮೊನ್ನೆ ಹುಕ್ಕೇರಿ ಎಲೆಕ್ಷನ್ ನೋಡಿದ್ರಿ, ಅವ್ರಿಗೇನು ಒಟ್ಟ ನಮ್ಗೆ ಏನಿಲ್ಲ ಇಲ್ಲ. ಅದಕ್ಕೆ ದಯವಿಟ್ಟು ನಾವು ಇನ್ನೇನೈತಿ ನಮ್ಗೆ ಜೋಡ ಇರ್ತಾರೋ, ನಾವು ನೀವು ಜೋಡಿ ಇರ್ತೀವೋ. ಇದೊಂದು ಎಲೆಕ್ಷನ್ದಾಗ ಹೊಡೆದು ತೋರ್ಸೋನು, ಏನೈತಿ ನಮ್ಮ ತಾಕತ್, ರಾಯಬಾಗ್ ತಾಲೂಕು ತಾಕತ್ ಏನಾದ್ರು ತೋರಿಸ್ಕೊಡೋಣ. ಎಲ್ರಿಗೂ ನಮಸ್ಕಾರ.
ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ಹೇಳ್ತೀನಿ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಿರ್ದೇಶಕರಾಗಿ ನಿರ್ದೇಶಕರಾಗುವ ಮುಖಾಂತರ ಸುಮಾರು ನಲವತ್ತೆರಡು ವರ್ಷಗಳ ಕಾಲ ಡಿ ಸಿ ಸಿ ಬ್ಯಾಂಕನ್ನು ಅತಿ ಹತ್ತಿರವಾಗಿ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಯಾರು ನಡೆಸಿಕೊಂಡು ಬಂದಿದ್ದಾರೆ ಅದರ ರಮೇಶಣ್ಣ ಕತ್ತಿ ಅವರು ಅನ್ನೋಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಸುಮಾರು ಇಪ್ಪತ್ತ್ಮೂರು ಕೋಟಿ ರೂಪಾಯಿಗಳಂತ ನಷ್ಟ ಹೊಂದಿದಂಥ ಸಂಸ್ಥೆಯನ್ನು.